ನಾವು ಮಾತನಾಡಿ ಸನ್ಮಾನವನ್ನು ಮಾಡ್ಕೊಳ್ಳಿಕ್ ಬಂದಿಲ್ಲ. ಯಾಕೆ ಅಧ್ಯಕ್ಷರು ನಾವು ಮಲ್ಲಪ್ಪನ ಬಂದೀವಿ ಅಂತಂದ್ರ, ಗುರ್ಲಾಪುರದೊಳಗ ತಾವೆಲ್ಲ ರೊಟ್ಟಿ ಕೊಟ್ಟಿರಿ, ಅಕ್ಕಿ ಕೊಟ್ಟಿರಿ, ಬುತ್ತಿಗಟ್ಟು ಕಟ್ಕೊಂಡ್ ಬಂದಿರಿ, ಊರೊಳಗ ಪಟ್ಟಿ ಮಾಡಿ ಹಣ ಕೊಟ್ಟಿರಿ. ಆ ಕೊಟ್ಟದಕ್ಕಾಗಿ 9 ದಿನ ಹೋರಾಟ ಮಾಡಿ ಗುರ್ಲಾಪುರ ಗೆದ್ದದಕ್ಕೆ ನಿಮ್ ಪಾದಕ್ಕೆ ಬಿದ್ದು ಧನ್ಯವಾದ ಹೇಳಕ್ ಬಂದೀವಿ. ನಮ್ಮ ಅಧ್ಯಕ್ಷರು ಹೇಳಿದ್ರು, 100 ರೂಪಾಯಿ ಹಾಲಿನ ರೇಟ್ ಮಾಡಂತ ನೀವೆಲ್ಲ ಕೈ ಎತ್ತೀರಿ. ನಾವು ನನ್ನೊಂದು ಕೇಳ್ತೀನಿ, ಕೈ ಎತ್ತೀರಿ ಎಲ್ಲರೂ. ಈ ಎಲ್ಲ ಹೋರಾಟ ಬದಿಗಿಟ್ಟು ಬಿಡುದು. 11ನೇ ತಾರೀಕು ಇಡೀ ಕರ್ನಾಟಕದ ಸಾರಾಯಿ ಬಂದ್ ಮಾಡೋಣ ಅಂತ ಹೋರಾಟ ಮಾಡಿ ಯಾಕೆ ಕೈ ಎತ್ತೀರಿ ಮ್ಯಾಗ? ಈ ಸುಟ್ಟಟ್ಟಿ ಅಧ್ಯಕ್ಷರ ನಿಜವಾಗ್ಲೂ ಭಕ್ತಿ ಊರೈತೆ, ನಿಜವಾಗ್ಲೂ ಭಕ್ತಿ ಊರೈತೆ. ನಿನ್ನೊಂದು ಕಡೆ ಮಾತಾಡುವ ಕೈ ಎತ್ತಲಿ ಅಧ್ಯಕ್ಷರ ಇಬ್ಬರ ಕೈ ಮ್ಯಾಗಿದ್ದು ಯಾರು ಹೊರಗಿರ್ತದೆ. ಈ ಹನುಮಲ ಧಾರಿಗಳೆಲ್ಲ ತಾವೆಲ್ಲ ನಿಮಗೊಂದು ವಿನಂತಿ ಅಲ್ಲ, ನೀವು ಮಾಲಿ ಹಾಕಿ ವ್ರತ ಮಾಡ್ತೀರಿ. ನಮ್ಮ ಅಧ್ಯಕ್ಷರು ನಾವು ನಿಮ್ಗೆ ವಿನಂತಿ ಮಾಡ್ಕೊಳ್ತೀವಿ, ಸುಟ್ಟಟ್ಟಿ ಗ್ರಾಮದಾಗ ಪ್ರತಿ ಮನೆಗೆ ಹೋಗ್ರಿ, ಒಂದು ಜೋಳಿಗೆ ಮಾಡಿ, ಯಾರ ಊರಾಗ ಸೆರೆ ಕುಡಿತಾರ ಅವ್ರ ಮನ್ಯಾಗೆ ಬಾಟ್ಲಿ ಎಲ್ಲ ಜೋಳಿಗೆ ಹಾಕೊಳ್ಳಿ. ಹನುಮಂತ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಈ ಊರಾಗ ದುಶ್ಚಟ ಮುಕ್ತ ಮಾಡಿ ನಿಮ್ಗೆ ಹನುಮಂತನ ಆಶೀರ್ವಾದ ಕಾಯಂ ಇರುತ್ತೆ. ನೀವೇನು ವ್ರತ ಮಾಡ್ತೀರಲ್ಲ, ಸುಟ್ಟಟ್ಟಿ ಗ್ರಾಮದ ದುಶ್ಚಟ ಮುಕ್ತ ಆಗಲಿ. ಮುಂದಿನ ಸಾರಿ ನೀವು ಮಾಲಿ ಹಾಕೋದು. ಈಗ ನೋಡ್ರಿ, ಯಾರೋ ಡಬಲ್ ಹೋಗಲ್ಲ, ಏನ ಕಾರ್ಯಕ್ರಮ ಮಾಡೋದ್ರ ಗೊತ್ತಿಲ್ಲ, ಎದರ ಸಂಬಂಧ ಮಾಡಂತ ಗೊತ್ತಿಲ್ಲ, ಅವ್ರು ಏನು ಮಾತಾಡತ್ತಾರ ಅವ್ರಿಗೆ ಗೊತ್ತಿಲ್ಲ. ನಮ್ಮಲ್ಲಿ ಹೆಂಗಾಗಿ ಬಿಟ್ಟದಂದ್ರ, ನಾ ಮನೆ ದೇವಸ್ಥಾನ ಹೋಗಿದ್ದೆ, ಬಹಳ ಖುಷಿ ಅನಿಸ್ತಾರೆ. ಎಲ್ಲೂ ನಾ ಇಂಥ ದಾನ ಕೊಟ್ಟಿನಿ, ದೇವಿ ಕೊಟ್ಟಿನಿ ಅಂತ ಯಾರು ಹೆಸರು. ಒಂದ್ ದೇವಸ್ಥಾನಕ್ಕೆ ಹೋಗಿದ್ದೆ, ಟ್ಯೂಬ್ಲೈಟ್ ಹಾಕಿದ್ರು. ಅದ್ರ ಮ್ಯಾಗ ಹೆಸರು ಬರೆದ್ರು, ಇಂಥವ್ರು, ಇಂಥ ಮನೆತನ, ಇಂಥ ಮಕ್ಕಳು, ಇಂಥ ಊರವ್ರು, ಇಂಥ ಸಮಾಜದವರು ಅಂತ ಹೆಸರು ಹಾಕಿದ್ರು. ಟ್ಯೂಬ್ಲೈಟ್ ಲೈಟ್ ಬೆಳಕರ ಕೆಳಗೆ ಅವ್ರ ಹೆಸರು ಹೆಸರು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದದ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಹೇಳ್ತಾರ. ಕೊಟ್ಟು ಮರಿಬೇಕಾಗ್ಯದ, ಮಾಡಿ ಮರಿಬೇಕಾಗ್ಯದ, ನೀಡಿ ಮರಿಬೇಕಾಗ್ಯದ. ಗುರ್ಲಾಪುರದೊಳಗ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ಆ ಜಿಲ್ಲೆ, ಈ ಜಿಲ್ಲೆ ಯಾವುದೂ ಇರಲಿಲ್ಲ. ನೀವೆಲ್ಲ ಸುಟ್ಟಟ್ಟಿ ಗ್ರಾಮದವರು ಮನಿ ಮನೆಗೆ ಹೋಗಿ ತಾಯಂದ್ರಿಗೆ ಏನ್ ಹೇಳಿದ್ರೆ, ಏನ್ ವಿನಂತಿ ಮಾಡ್ಕೊಂಡ್ರೆ, ಹತ್ತತ್ತು ರೊಟ್ಟಿ ಕೊಡ್ರಿ, ನಮ್ಮ ಸಲುವಾಗಿ ಹೋರಾಟ ಕೊಡ್ತಾರ ಅಂದ್ರೆ ಹತ್ತತ್ತು ಕೊಡ್ರಿ. ಅವ್ರು 50-50 ರೊಟ್ಟಿ ಮಾಡಿ ಕೊಟ್ಟಾಗ ನೀವೆಲ್ಲ ತಗೊಂಡ್ ಬಂದ್ರ ಟ್ರ್ಯಾಕ್ಟರ್ ಸಾಲಿಲ್ಲ.
ನಾ ಯಾಕೆ ನಿಮ್ ಪಾದಕ್ಕೆ ಬಿದ್ದು ಧನ್ಯವಾದ ಸಲ್ಲಿಸಾಕ್ ಬಂದೀನಿ ಅಂತಂದ್ರ, ಪ್ರತಿ ವರ್ಷ ಹೋರಾಟ ಮಾಡುವಾಗ ಅಲ್ಲಿ ಹೋರಾಟ ಎಲ್ಲ ನಡೀತಿತ್ತು, ಎಲ್ಲರೂ ಕಬ್ಬ ಕಡಿತಿದ್ರು. ಆದ್ರೆ ಈ ಸಾರಿ ಹಂಗಾಗ್ಲಿಲ್ಲ. ನಮ್ಮ ಸಲುವಾಗಿ, ನಮ್ಮ ಬೆಲೆಗಾಗಿ, ನಮ್ಮ ಬೆಳೆಗಾಗಿ, ನಮ್ಮ ನ್ಯಾಯಕ್ಕಾಗಿ ಕೊಡ್ತಾರೆ ಅಂತೇಳಿ 20 ದಿನ ಯಾರೂ ಕಬ್ಬ ಕಡಿಲಿಲ್ಲ. ಎಲ್ಲಾ ಫ್ಯಾಕ್ಟರಿ ಅವ್ರು ನಿಮಗೆ ತರಿಬಾರ್ದು. 1 ರೂಪಾಯಿ ಕೊಡುವುದಿಲ್ಲ ಅಂತಂತವ್ರು 300 ರೂಪಾಯಿ ನಿಂದ್ರಿಸಿದ್ರಲ್ಲ, ಏನ್ ಗೊತ್ತಾರಲ್ಲ, ಸೊನ್ನಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ 3 ತಿಂಗಳಾತ ಪೂರ್ಣ ಪ್ರಮಾಣದಾಗ ಮನೆಗೆ ಹಾಕ್ತಿಲ್ಲ ಅವರು. ಎಲ್ಲ ಮನ್ಸ್ಕೋಬೇಕು ನಾವು. ಇಲ್ಲಿ ಕುಂತೈತಲ್ಲ ಹುಲಿ ಕುಂದರ್ಗಿ ಅಂತೇಳಿ 10 ದಿನ ಯಾರು ಎದ್ದು ನಿಂತರು ಕಸ ಹಾಕ್ತಾರ, ನೀವು ಕುಂಡ್ರಿ, ನೀವು ಕುಂಡ್ರಿ, ಕಸ ಹೊಡಿತಿತ್ತು, ತಾಡ್ಪತ್ರೆ ಹಾಸ್ತಿತ್ತು, ಅಡಿಗೆ ನೀಡ್ತಿತ್ತು. ನಾ ಇಂಥವ, ಇಂಥ ಊರವ, ನಾ ಮನ್ಯಾಗ ಹಿಂಗ ಯಾವುದೂ ಇರಲಿಲ್ಲ. ಸಾವಿರ ಸಾವಿರ ಟನ್ ಕಬ್ಬ ಬೆಳಿತಕ್ಕಂತ ರೈತರು, ಯುವಕರು ಬಂದ ರಸ್ತೆ ಮ್ಯಾಗ ಮರಿ ಹತ್ತಿರ ನೀವೆಲ್ಲ ಹಂಗ ಕುಂಡಿರ್ತಿದ್ರಲ್ಲ, ನೀವು ಕುಂಡ್ರೋದನ್ನ ನೋಡಿ ಸರ್ಕಾರ ಗಡ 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 ಮಾಡ್ಲಿಕ್ಕೆ. ಕರ್ನಾಟಕದ ಮೂಲೆ ಮೂಲೆಯೊಳಗಿರ್ತಕ್ಕಂಥ MLAಗಳ ಗುರ್ಲಾಪುರ ಅಂದ್ರ ಭಯ ಪಡ್ಲಿಕ್ಕಂದ್ರ ಪಕ್ಷಾತೀತವಾಗಿ ವೇದಿಕೆಗೆ ಬರ್ಲಿಕ್ಕೆ ಹೆದರ್ಲಿಕ್ಕತ್ರು. ಯಾಕಂದ್ರೆ ಅಲ್ಲಿ ಬಂದ್ರೆ ನಮ್ಮ ಜೊತೆ ಕುಂಡಿರ್ಬೇಕಲ್ಲ, ಎದ್ದು ಹೋಗಕ್ ಕೊಡುದಿಲ್ಲ. ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ ನಾವು ನಿಮ್ ಜೊತೆ ಇರ್ತೀವಿ, ಹಂಗ ಹಿಂಗ ಅಂತೇಳಿ ಭಾಷಣ ಮಾಡಿ ಹೋಗಂಗಿರುದಿಲ್ಲ. ಯಾಕಂದ್ರೆ ಇಡೀ ನಾಡಿನ ಜನ ಬೀದರ್ದಿಂದ ಚಾಮರಾಜನಗರ ಮಠ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬೆಳಗಾವಿ ಒಳಗೆ ಕನ್ನಡ ರಾಜ್ಯೋತ್ಸವ ಆಗಬೇಕಾದ್ರೆ ಯುವಕರೆಲ್ಲ ಡಿಜೆ ಹಚ್ಚಿ ಕುಣ್ಯಾಕ ಹೋಗ್ತಿದ್ರು. ಬೆಳಗಾವದೊಳಗೆ ಅರ್ಧ ಸಂಖ್ಯೆ ಕಡಿಮೆ ಆಗೈತಿ. ಎಲ್ಲಿ ಬಂದಿರೋರೆಲ್ಲ ಡಿಜೆ ಹಚ್ಚಿ ಕುಣ್ಯಾಕಲ್ಲ, ನಮ್ಮ ರೈತರು ನಮ್ಮ ಹೋರಾಟಕ್ಕಾಗಿ ಕುಂತಾರ, ನಮ್ಮ ಭವಿಷ್ಯಕ್ಕಾಗಿ ಕುಂತಾರ ಅಂತೇಳಿ ಬೆಳಗಾವ್ ಬಿಟ್ಟು ಗುರ್ಲಾಪುರದಾಗ ಬಂದ ರೈತರು ನಿಮ್ ಹೋರಾಟ ಇದು ಶಕ್ತಿ ತಾಕತ್ತು. ಈ ಫ್ಯಾಕ್ಟರಿ ಅವ್ರಿಗೆ ಏನಾಗಿತ್ತಂದ್ರ, 2-3 ದಿನ ಕೊಟ್ಟಿರ್ತಾರ, ಸೂಟ್ಕೇಸ್ ತಗೊಂತಾರ, ಹಿಂಗ ಒಳಗಿಂದ ಹೋಗ್ತಾರ. ಏನಾಗಿತ್ತಂದ್ರ ಫ್ಯಾಕ್ಟರಿ ಅವ್ರಿಗೆ ನಾ ಹೇಳಿ ಅವತ್ತ ಇವತ್ತು ಹೇಳ್ತೀನಿ, ಲಕ್ಷ್ಮೀ ತಾಯಿ ಆಶೀರ್ವಾದದಿಂದ ಏನ ಕರ್ನಾಟಕದ ಫ್ಯಾಕ್ಟರಿ ಮಾಲಕರಿಲ್ಲ, ನಿಮಗ ರೊಕ್ಕದ ಸೂಟ್ಕೇಸ್ ಕೊಡಂಗಿಲ್ಲ. ನೀವು ಒಂದು 6 ತಿಂಗಳು ಊಟ ಮಾಡುವಂಗ ಅಕ್ಕಿ ರೊಟ್ಟಿ ಸ್ಟಾಕ್ ಐತಿ, ಅಂತ ಸೂಟ್ಕೇಸ್ ನಿಮ್ಗೆಲ್ಲ ಕೊಟ್ಬಿಡ್ತೀವಿ. ನೀವೆಲ್ಲ ರೊಟ್ಟಿ ತಂದು ಕೊಟ್ಟಿರಿ, ಅಕ್ಕಿ ತಂದು ಕೊಟ್ಟಿರಿ, ಗೋಧಿ ಕೊಟ್ಟಿರಿ, ರವಾ ಕೊಟ್ಟಿರಿ, ಸಕ್ರಿ ಕೊಟ್ಟಿರಿ, ಬೆಲ್ಲ ಕೊಟ್ಟಿರಿ, ಉಂಡಿ ಕೊಟ್ಟಿರಿ. ಅವೆಲ್ಲ ಎಷ್ಟು ಉಳ್ದಾವಂದ್ರ ಕಾರ್ಯಕ್ರಮ ಮುಕ್ತಾಯ ಆಗಿ ನಮ್ಮ ಮಲ್ಲಪ್ಪನ ಅಂಗಡಿ ಒಳಗ ಮುಗುಳ್ಕೋಡು ಮಠ ಇಟ್ಕೊಂಡು 50 ಮಠಕ್ಕೆ ಡಬ್ಬಿ ಗಟ್ಟಲೆ ರೊಟ್ಟಿ ಕೊಟ್ಟರು ಸಹಿತ 50 ಮಠಕ್ಕೆ ಕೊಡಂಗ ಉಳ್ದಾವ.
ಇದು ರೈತನ ತಾಕತ್ತಿದು. ರೈತ ಯಾವತ್ತು ಹಿಂಗ ಮಾಡಿದ್ರೆ, ಯಾವತ್ತು ಹಿಂಗ ಮಾಡಿದ್ರೆ ಐತಿ. ಬೇಕಾದಂತ ಮನುಷ್ಯ ದಾರಿ ಒಳಗ್ ಹಾದು ಹೊಂಟ್ರೆ ಯಾವ ಅಂತ ಕೇಳಿ ನೀರ್ ಚಹಾ ಕೊಟ್ಟ ಅವನ ಮುಖ ನೋಡಿ ಹಸಿವಾಗಿದ್ರೆ ಊಟ ಮಾಡ ತಮ್ಮ ಅಂತೇಳಿ ಹಳ್ಳಿ ಒಳಗೆ ತಾಯಂದಿರ್ತಾರಲ್ಲ, ಇದು ನಮ್ಮ ಅಧ್ಯಾತ್ಮದ ಶಕ್ತಿ ಇದು ಭಾರತದೊಳಗೆ. ನಾ ಬಹಳ ಮಾತು ಮಾಡಂಗಿಲ್ಲ, ಬಹಳ ಇತಿಹಾಸ ಬೇಕಾಗಿಲ್ಲ. ಯಾಕ ಹನುಮಲಧಾರಿಗೆ ವಿನಂತಿ ಮಾಡ್ಕೊಂಡಿ ಅಂತಂದ್ರ, ಸ್ವಾಮಿ ವಿವೇಕಾನಂದರು, ಸಂಗೊಳ್ಳಿ ರಾಯಣ್ಣ, ಶಿವಾಜಿ ಮಹಾರಾಜರು, ಚೆನ್ನಮ್ಮ, ಬಸವಣ್ಣ, ಅಗದೇಶ್ವರಿಗಳು, ಯಲ್ಲಾಲಿಂಗ ಮಹಾರಾಜರು, ಇಂಥ ಮಹಾತ್ಮರ ಹೆಸರು ಬರೀ ಹಿಡ್ಕೊಂಡು ಹೋಗೋದು ಬೇಡ. ಇವರ ತತ್ವ ಆದರ್ಶಗಳನ್ನ ನಮ್ಮ ಮಕ್ಕಳಿಗೆ ಬಿತ್ತನೆ ಮಾಡಿ ಮನೆ ಮನೆಗೆ ಸಂಗೊಳ್ಳಿ ರಾಯಣ್ಣ ತಯಾರಾಗಬೇಕು, ಶಿವಾಜಿ ಮಹಾರಾಜರು ತಯಾರಾಗಬೇಕು. ಚೆನ್ನಮ್ಮ ಹಸಿರು ಟವಲ್ ಹೆಗಲ ಮ್ಯಾಗ ಹಾಕೊಂಡ್ರಂದ್ರ IAS ಅಧಿಕಾರಿ ಹಿಡ್ಕೊಂಡು ಪೊಲೀಸ್ ತನಕ ಎದ್ದು ನಿಂತು ಕೈ ಮುಗಿತಕ್ಕಂಥ ತಾಕತ್ತು ಗುರ್ಲಾಪುರದಿಂದ ಬಂದ್ರು. ಯಾಕಂದ್ರ ರೈತ ಒಗ್ಗಟ್ಟಾದಂದ್ರ ಎಲ್ಲರೂ ತಲೆ ಬಾಗ್ತಾರ. ಏನು ಸುಟ್ಟಿಗೆ ಸಾರ್ ರೊಕ್ಕ ತಗೊಂತಾರೋ ಅದು ಇದು ಮಾತಾಡ್ತಿದ್ರಲ್ಲ, ಇನ್ನು 100 ವರ್ಷ ಆದ್ರೂ ರೈತ ಸಂಘದವ್ರ ಮ್ಯಾಗ, ರೈತರ ಮ್ಯಾಗ ಯಾರು ಮಾತಾಡಂಗಿಲ್ಲ. ಯಾಕಂದ್ರ ಯಾವ್ದ್ರ ಆಫೀಸ್ನ್ಯಾಗ ಹೋಗಿ ಬೆಳಗಾವ ಬೆಂಗಳೂರು ಹೋಗಿ ಮೀಟಿಂಗ್ ಮಾಡಿ 300 ರೂಪಾಯಿ ತಗೊಂಡಿಲ್ಲ ನೀವ. ಗುರ್ಲಾಪುರದೊಳಗೆ ಸಚಿವರು, IAS ಅಧಿಕಾರಿಗಳು ರಾಜ್ಯದ ಮೂಲೆ ಮೂಲೆಯಿಂದ ನೋಡ್ಲಿಕ್ಕೆ ಬಂದ್ರೆ ಏನ್ ನೋಡ್ಲಿಕ್ಕೆ ಬಂದ್ರ ಒಂದು ಹಳ್ಳವರಿಲ್ಲ, ಒಂದು ಬೈಗಳಿಲ್ಲ, ಒಂದು ಜಗಳ ಇಲ್ಲ. ಗಾಂಧಿ ತತ್ವದೊಳಗ ಚಳವಳಿ ಆಗ್ಲಿಕ್ಕತ್ತದಲ್ಲ ಗುರ್ಲಾಪುರದೊಳಗ, ಎಂತ ಚಳವಳಿ ಅಂತೇಳಿ ಬೀದರದಿಂದ ಚಾಮರಾಜನಗರ ಮಠ ನೋಡ್ಲಿಕ್ಕೆ ಬಂದ್ರಲ್ಲ, ನಿಮ್ಮೆಲ್ಲರ ಶಕ್ತಿ ಅದು. ಧರ್ಮ ಇಲ್ಲ, ಜಾತಿ ಇಲ್ಲ, ಯುವಕರು, ತಾಯಂದ್ರು, ಹಿರಿಯರು, ನೂರಾರು ಟನ್ ಕಬ್ಬ ಬೆಳೀತಕ್ಕಂತ ರೈತರು, ಪಕ್ಷಾತೀತವಾಗಿ ಎಲ್ಲಾ ವ್ಯಕ್ತಿಗಳು ಬಂದು ನೀವು ಬೆಂಬಲ ಕೊಟ್ಟಿರಿ ಅಂತೇಳಿ ಗುರ್ಲಾಪುರ ಗೆದ್ದದ. ನಿಮಗೆ ವಿನಂತಿ ಮಾಡ್ಕೊಳ್ತೀನಿ ಅಂದ್ರ 11ನೇ ತಾರೀಕು ಡಿಸೆಂಬರ್ 11ಕ್ಕ ಅಧ್ಯಕ್ಷರಾಗಿರ್ತಕ್ಕಂಥ ಚೋಣಪ್ಪ ಪೂಜಾರಿ ಅವರ ನೇತೃತ್ವದೊಳಗ, ಮಲ್ಲಪ್ಪ ನಾಗಡಿ ಅವರ ನೇತೃತ್ವದೊಳಗ ಲಕ್ಷಾಂತರ ರೈತರು ಭಾಗವಹಿಸ್ಲಿಕ್ಕತ್ತಾರ, ಯುವಕರು ಬರ್ಲಿಕ್ಕತ್ತಾರ, ರಾಯಚೂರು ಬೀದರ್ದಿಂದ ತಾಯಂದ್ರು ಬರ್ಲಿಕ್ಕತ್ತಾರ. ನೀನು ಉಗಾರಕ್ಕೆ ಹೋಗಿದ್ದೀವಿ, ಒಂದು 100 ಜನ ತಾಯಂದ್ರು ಬರ್ತೀವಿ ಅಂತ ಮಾತು ಕೊಟ್ರು. ಹೇಳಿ. ಯುವಕರ ಸಂಘಟನೆ ಆಗ್ಲಿಕ್ಕತ್ತಾರ. ಜಗಲ ಮೇಲೆ ಟವಲ್ ಹಾಕಾಕ ವಿಚಾರ ಮಾಡ್ತಕ್ಕಂತ ಡಿಗ್ರಿ ಮುಗಿಸಿದವರು, PhD ಮುಗಿಸಿದಂತ ಯುವಕರೆಲ್ಲ ಟವಲ್ ಹಾಕ್ಲಿಕ್ಕತ್ತಾರ. ನಿಮಗ್ ವಿನಂತಿ ಮಾಡ್ಕೊಳ್ತೀನಿ, ಸುಟ್ಟಟ್ಟಿ ಗ್ರಾಮದಲ್ಲಿ ಸಾವಿರ ಸಾವಿರ ಸಂಖ್ಯೆಯೊಳಗೆ ನೀವು ಬಂದ್ರಿ ಅಂತಂದ್ರ ಮೆಕ್ಕೆಜೋಳ ಆಗಬಹುದು, ಹಾಲಾಗಬಹುದು, ಕಬ್ಬಿಗೆ ಹೆಚ್ಚಿನ ಬೆಂಬಲ ಬೆಲೆ ಆಗಬಹುದು, ಕರೆಂಟ್ ಆಗಬಹುದು, ನೀರಾವರಿ ಆಗಬಹುದು, ಎಲ್ಲಾ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅದ.
ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಬರ್ರಿ. ಇನ್ನೊಮ್ಮೆ ನಮ್ಮೆಲ್ಲ ಸಂಘಟನೆ ಪರವಾಗಿ ಈ ಊರಿನ ಎಲ್ಲ ಗ್ರಾಮಸ್ಥರಿಗೆ, ಯುವಕರಿಗೆ, ತಾಯಂದಿರಿಗೆ ಪಾದ ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸ್ತೇನೆ.
ಧನ್ಯವಾದ. ದಯವಿಟ್ಟು ಯಾರು ಮಾಡ್ರಿ, ಯಾಕಂದ್ರೆ ನಾವು ಕಾರ್ಯಕ್ರಮ ನೆಕ್ಸ್ಟ್ ಹೋಗ್ಬೇಕು. ಕೈ ಎತ್ತರ ಮಾಡ್ರಿ ಎಲ್ಲಾರು. ಕೈ ಹುಡುಗಿ ಮಾಡ್ರಿ ಹೆಚ್ಚಿಂದ ಹುಡುಗೌಡ್ರ. ಹಾ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಶಶಿಕಾಂತ್ ಗುರೂಜಿ ಅವರಿಗೆ, ಸುಟ್ಟಟ್ಟಿ ರೈತರಿಗೆ, ಸುಟ್ಟಟ್ಟಿ ರೈತ ತಾಯಂದಿರಿಗೆ, ಸುಟ್ಟಟ್ಟಿ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್.